Immediately, I get a call from Shashi Tharoor. How dare you ask about Sunanda Pushkar?
Lalit Modi I P L ಬಗ್ಗೆ ಸೆನ್ಸೇಷನಲ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಶಶಿ ತರೂರ್ ಹಾಗೂ ಕಾಂಗ್ರೆಸ್ ರಾಜಮಾತೆ ಸೋನಿಯಾ ಗಾಂಧಿ ವಿರುದ್ಧ ಆರೋಪವನ್ನ ಮಾಡಿದ್ದಾರೆ.
I have had received many calls from ten Janpath and you need to sign it.
ಯಾವಾಗ ಲಲಿತ್ ಮೋದಿ ಈ ರೀತಿ ಅಪೋಸ್ ಮಾಡಿದ್ರು, ಆಗ ಡೈರೆಕ್ಟ್ಲಿ ಶಶಿ ತರೂರ್ ಅವರೇ ಲಲಿತ್ ಮೋದಿ ಅವರಿಗೆ ಕಾಲ್ ಮಾಡ್ತಾರಂತೆ. ಸೊ ಈ ಎಲ್ಲಾ ಕಾರಣಗಳಿಂದ ಅವತ್ತು ಬಲಿಪಶು ಆದ್ರ ಲಲಿತ್ ಮೋದಿ ಅವರು ಅನ್ನೋ ಪ್ರಶ್ನೆ ಕೂಡ ಕಾಡುತ್ತೆ. ಪರಮೋಚ್ಚ ನಾಯಕಿ ಸೋನಿಯಾ ಗಾಂಧಿ ವಿರುದ್ಧ ತನಿಖೆಯಾಗಬೇಕೋ ಬೇಡವೋ? ನಮಸ್ಕಾರ ವೀಕ್ಷಕರೇ, ಲಲಿತ್ ಮೋದಿ I P L ಬಗ್ಗೆ ಸೆನ್ಸೇಷನಲ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. I P ಎಲ್ನ ಒಡಲಾಳದಲ್ಲಿ ಹುದುಗಿಕೊಂಡಿರುವಂತಹ ಸತ್ಯಗಳನ್ನ ಇನ್ನಿಲ್ಲದಂತೆ ಎಕ್ಸ್ಪೋಸ್ ಮಾಡಿದ್ದಾರೆ. ಅಷ್ಟಕ್ಕೂ ಯಾರು ಈ ಲಲಿತ್ ಮೋದಿ ಅಂದ್ರೆ, ಕ್ರಿಕೆಟ್ ಪ್ರಿಯರೆಲ್ಲರಿಗೂ ಕೂಡ ಇವರ ಹೆಸರು ಚಿರಪರಿಚಿತ. ಇವತ್ತು ಇಡೀ ದೇಶಾದ್ಯಂತ ಕ್ರೇಜ್ ಹುಟ್ಟು ಹಾಕಿರುವಂತಹ I P ಎಲ್ನ ಸೃಷ್ಟಿಕರ್ತ, ಫೌಂಡರ್ ಇವರೇನೆ. ಲಲಿತ್ ಮೋದಿ ವಿರುದ್ಧ ಬಹುಕೋಟಿ ಹಗರಣದ ಆರೋಪ ಕೇಳಿಬಂತು. ಎರಡ್ ಸಾವಿರದ ಹತ್ತರಲ್ಲಿ ಇವರು ದೇಶ ಬಿಟ್ಟು ಲಂಡನ್ಗೆ ಪರಾರಿಯಾಗಿರೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ವಿಚಾರ. ಇದೀಗ ಬರೋಬ್ಬರಿ ಹದಿನಾಲ್ಕು ವರ್ಷಗಳ ಬಳಿಕ I P ಎಲ್ನ ಒಡಲಾಳದಲ್ಲಿ ಹುದುಗಿಕೊಂಡಿರುವಂತಹ ಸತ್ಯಗಳನ್ನ ಒಂದೊಂದಾಗಿ ತೆರೆದಿಟ್ಟಿದ್ದಾರೆ. ಹಲವಾರು ವಿಚಾರಗಳ ಬಗ್ಗೆ ಇವರು ಒಂದು ಪಾಡ್ಕಾಸ್ಟ್ನಲ್ಲಿ ಮಾತನಾಡಿದ್ರು. ಅದರಲ್ಲಿ very very important and shocking ವಿಚಾರ ಅಂತ ಅಂದ್ರೆ, ಇವರು ಕಾಂಗ್ರೆಸ್ ಸಂಸದ ಶಶಿ ತರೂರ್ ಹಾಗೂ ಕಾಂಗ್ರೆಸ್ ರಾಜಮಾತೆ ಸೋನಿಯಾ ಗಾಂಧಿ ವಿರುದ್ಧ ಆರೋಪವನ್ನ ಮಾಡಿದ್ದಾರೆ. I P L ನಲ್ಲಿ ಏನ್ ನಡೀತಾ ಇದೆ ಅನ್ನೋ ವಿಚಾರ ಎಲ್ಲರಲ್ಲೂ ಕೂಡ ಅನುಮಾನವನ್ನ ಹುಟ್ಟು ಹಾಕಿದೆ. I P L ಅನ್ನು ಯಶಸ್ವಿ ಟೂರ್ನಮೆಂಟ್ ಅನ್ನ ಹುಟ್ಟು ಹಾಕಿದಂತಹ ವ್ಯಕ್ತಿ ಇದ್ದಕ್ಕಿದ್ದಂತೆ ಯಾಕೆ ದೇಶಾಂತರ ಆದ್ರು ಅನ್ನೋ ವಿಚಾರದ ಬಗ್ಗೆ ಅಲ್ಪ ಸ್ವಲ್ಪ ಬೆಳಕು ಚೆಲ್ಲುವಂತಹ ವಿಚಾರ ಇದು. ವಿಪರೀತ ದುಡ್ಡು ಹಾಗೂ ವಿಪರೀತ ಅಧಿಕಾರ ಇರುವ ಕಡೆ ಏನೆಲ್ಲ ಆಗುತ್ತೆ ಎನ್ನುವಂತಹ ಯೋಚನೆಗೆ ನೂಕುವಂತಹ ವಿಚಾರ. ಲಲಿತ್ ಮೋದಿ I P ಎಲ್ಗೆ ಸಂಬಂಧಪಟ್ಟಂತೆ ಹಲವಾರು ವಿಚಾರಗಳ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಹೇಗೆ C S K match fixing ಮಾಡ್ಕೊಳ್ತಿತ್ತು, ಶ್ರೀನಿವಾಸನ್ ಅವರು ಹೇಗೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಳ್ತಿದ್ರು, ಹಾಗೆ ಸಿ ಎಸ್ ಕೆ ಹಾಗೂ ಮುಂಬೈ ಇಂಡಿಯನ್ಸ್ ಹೇಗೆ ಫೈನಲ್ ಬರ್ತಿತ್ತು, ಶಾರುಖ್ ಖಾನ್ ಹೇಗೆ ಕೆ ಕೆ ಆರ್ ತಂಡವನ್ನ ಪರ್ಚೇಸ್ ಮಾಡಿದ್ರು, ಅಂಬಾನಿ ಬಗ್ಗೆ ಮಾತನಾಡಿದ್ದಾರೆ. ಹಾಗೇನೆ ದಾವೂದ್ ಇಬ್ರಾಹಿಂ ತಮ್ಗೆ ಹೇಗೆ ಥ್ರೆಟನಿಂಗ್ ಕಾಲ್ ಮಾಡ್ತಿದ್ರು, ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೋ ಅಂತ ಹೇಳಿ ಅಂತ ಹೇಳಿ. ಇದರ ಜೊತೆ ಜೊತೆಗೆ ವೆರಿ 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 ಇಂಪಾರ್ಟೆಂಟ್ ಹಾಗೂ ಶಾಕಿಂಗ್ ನ್ಯೂಸ್ ಏನಪ್ಪಾ ಅಂತ ಅಂದ್ರೆ, ಸೋನಿಯಾ ಗಾಂಧಿಯವರು ಕಾಂಗ್ರೆಸ್ನ ಅಧಿನಾಯಕಿ ಇವರ ಮೇಲೆ ಹೇಗೆ ಪರೋಕ್ಷವಾಗಿ ಒತ್ತಡವನ್ನ ಹಾಕ್ತಿದ್ರು, ಹಾಗೆ ಕಾಂಗ್ರೆಸ್ನ ಎಂ ಪಿ ಶಶಿ ತರೂರ್ ಅವರು ಹೇಗೆ ನೇರವಾಗಿ ಇವರಿಗೆ ಧಮಕಿ ಹಾಕಿದ್ರು ಅನ್ನೋದ್ರ ಬಗ್ಗೆ ಕೂಡ ಮಾತನಾಡಿದ್ದಾರೆ. ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, I P L start ಆಗಿ ಒಂದೆರಡು ವರ್ಷಕ್ಕೆ I P ಎಲ್ಗೆ ಕೊಚ್ಚಿ ಟೀಮು ಸೇರ್ಪಡೆ ಆಗಬೇಕಾಗಿತ್ತು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಲಲಿತ್ ಮೋದಿ ಇನ್ನುಳಿದಂತಹ ಫ್ರಾಂಚೈಸಿಗಳ ಜೊತೆ ಮಾತನಾಡ್ತಿದ್ರು. ಈ ಸಮಯದಲ್ಲಿ ಸುನಂದಾ ಪುಷ್ಕರ್ ಅವರ ಹೆಸರು ಅಲ್ಲಿ ಚರ್ಚೆ ಆಯಿತು. ಅವರನ್ನ ಮಾರ್ಕೆಟಿಂಗ್ ಜೀನಿಯಸ್ ಅಂತ ಹೇಳಲಾಗಿತ್ತು. ಸೊ ಈ ಮಾರ್ಕೆಟಿಂಗ್ ಜೀನಿಯಸ್ ಅಂದ್ರೆ ಸುನಂದಾ ಪುಷ್ಕರ್ ಅವರಿಗೆ ಫ್ರಾಂಚೈಸಿಯ ಶೇಕಡ ಇಪ್ಪತ್ತೈದರಷ್ಟು ಪಾಲನ್ನ ಕೊಡಬೇಕು, ಅದರ ಜೊತೆ ಜೊತೆಗೆ ಶೇಕಡ ಹದಿನೈದರಷ್ಟು ಪ್ರಾಫಿಟ್ ಅನ್ನು ಕೂಡ ಕೊಡಬೇಕು ಅನ್ನೋ ವಿಚಾರದ ಬಗ್ಗೆ ಅಲ್ಲಿ ಚರ್ಚೆ ಆಗ್ತಿತ್ತು ಅಂತ ಹೇಳಿ ಲಲಿತ್ ಮೋದಿ ಪಾಡ್ಕಾಸ್ಟ್ನ ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ. ಸೊ ಹಿಂಗೆ ಸಂಬಂಧಪಟ್ಟಂಗೆ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಪೇಪರ್ನಲ್ಲಿ ಚೆಕ್ ಮಾಡಿದೆ, ಸುನಂದಾ ಪುಷ್ಕರ್ ಅವರ ಕಾಂಟ್ರಿಬ್ಯೂಷನ್ ಏನಿದೆ, ಜೀರೋ ಕಾಂಟ್ರಿಬ್ಯೂಷನ್. ಸೊ ಹಿಂಗಿರುವಾಗ ನಾನು ಯಾಕೆ ಪೇಪರಿಗೆ ಸಹಿ ಹಾಕಬೇಕು, ನಾನು ಪೇಪರಿಗೆ ಸಹಿ ಹಾಕೋಲ್ಲ ಅಂತ ಹೇಳಿ ಲಲಿತ್ ಮೋದಿ ಹೇಳಿದ್ರಂತೆ. ಯಾವಾಗ ಲಲಿತ್ ಮೋದಿ ಈ ರೀತಿ ಅಪೋಸ್ ಮಾಡಿದ್ರೋ ಆಗ ಡೈರೆಕ್ಟ್ಲಿ ಶಶಿ ತರೂರ್ ಅವರೇ ಲಲಿತ್ ಮೋದಿ ಅವರಿಗೆ ಕಾಲ್ ಮಾಡ್ತಾರಂತೆ, ನೀನು ಸುನಂದಾ ಪುಷ್ಕರ್ ಅವರಿಗೆ ಶೇಕಡ ಇಪ್ಪತ್ತೈದರಷ್ಟು ಪಾಲನ್ನ ಕೊಡಬೇಕು, ಈ ಅಗ್ರಿಮೆಂಟ್ಗೆ ಸಹಿ ಹಾಕಬೇಕು, ಇಲ್ಲ ಅಂದ್ರೆ ನಿನ್ ಮೇಲೆ I T E D raid ಮಾಡ್ತೀನಿ ಅಂತ ಹೇಳಿ ನೇರವಾಗಿ ಧಮಕಿ ಹಾಕಿದ್ರಂತೆ. ಏನಂದ್ರು ಶಶಿ ತರೂರ್ ಬಗ್ಗೆ ಲಲಿತ್ ಮೋದಿ, ನೀವೊಮ್ಮೆ ನೋಡಿ.
And then I'm tick marking everybody. And there's one name I see out there who's missing. And it is a lady by the name of Sunanda Pushkar. Now, Sunanda Pushkar, in the agreement, has zero dollars in the fifty million consortium, but owns twenty-five percent of the team for free.
Hmm. Of the team.
Plus, for every dollar coming in, revenue line, not profit line, revenue line, she gets fifteen percent of it,
Revenue, fifteen percent of revenue.
of revenue. As marketing genius, it's written there. Immediately, I get a call from Shashi Tharoor, two o'clock in the morning.
Hmm.
How dare you ask about Sunanda Pushkar? I said, Shashi, I'm very friendly to everybody. Why isn't she here? Don't you dare ask about Sunanda Pushkar. If you do, I will have you raided by E D tomorrow. You'll be taken by income tax and we will jail you.
So Lalit Modi ಮುಂದುವರೆದಂತೆ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ನಾನು ಯಾವಾಗ ಶಶಿ ತರೂರ್ ಮಾತು ಕೇಳೋದಿಲ್ವೋ ಆಗ ನನಗೆ ಬಿ ಸಿ ಸಿ I ಆಗಿನ ಪ್ರೆಸಿಡೆಂಟ್ ಆದಂತಹ ಶಶಾಂಕ್ ಮನೋಹರ್ ಅವರು ಕಾಲ್ ಮಾಡಿ, ನೀನು ಈ ಡೀಲ್ಗೆ ಎಟ್ ಎನಿ ಕಾಸ್ಟ್ ಇವತ್ತು ರಾತ್ರಿ ಒಳಗೆ ಸಹಿ ಹಾಕ್ಲೇಬೇಕು, ನನಗೆ ಟೆನ್ ಜನಪತ್ತಿಂದ, ಟೆನ್ ಜನಪತ್ ಅಂತ ಹೇಳಿದ್ರೆ ಸೋನಿಯಾ ಗಾಂಧಿ ಮನೆಯಿಂದಾನೇ ಕಾಲ್ಸ್ ಬರ್ತಾ ಇದೆ, ಸೋನಿಯಾ ಗಾಂಧಿ ಅವರೇ ರಿಪೀಟೆಡ್ಲಿ ನಂಗೆ ಕಾಲ್ ಮಾಡ್ತಾ ಇದ್ದಾರೆ, ಸೊ ಹೀಗಾಗಿ ನೀನು ಇವತ್ತು ರಾತ್ರಿ ಒಳಗೆ ಈ ಡೀಲ್ಗೆ ಸಹಿ ಹಾಕಬೇಕು, ಸುನಂದಾ ಪುಷ್ಕರ್ಗೆ ಶೇಕಡ ಇಪ್ಪತ್ತೈದರಷ್ಟು ಶೇರನ್ನು ಕೊಡ್ತೀವಿ ಅನ್ನೋದ್ರ ಬಗ್ಗೆ ಒಪ್ಕೋಬೇಕು ಅಂತ ಹೇಳಿದ್ರಂತೆ.
I said, Shashank, you really don't want me to sign the agreement. Let's sit down tomorrow. I can fly in. And I said, what's the hurry about signing it tonight? He said, no, no, you need to sign it tonight. I have had received many calls from ten Janpath and you need to sign it tonight. Exact words.
ಆಗ ಲಲಿತ್ ಮೋದಿ ಇಲ್ಲ, ನಾನು ಈ ಒಂದು ಡೀಲ್ಗೆ ಸಹಿ ಹಾಕೋಕ್ಕಾಗಲ್ಲ ಅಂತ ಹೇಳಿದಾಗ, ನೀನು ಅಗ್ರಿಮೆಂಟ್ಗೆ ಸಹಿ ಹಾಕ್ತೆ ಹೋದ್ರೆ ನಿನ್ನನ್ನು ನನ್ನ ಕೆಲಸದಿಂದ ಕಿತ್ತಾಕ್ತೀನಿ ಅಂತ ಹೇಳಿ ಶಶಾಂಕ್ ಮನೋಹರ್ ಅವರು ಕೂಡ ವಾರ್ನ್ ಮಾಡಿದ್ರಂತೆ. ಸೊ ಹೀಗಾಗಿ ಒಂದ್ ಕಡೆ ಶಶಿ ತರೂರ್, ಇನ್ನೊಂದ್ ಕಡೆ ಶಶಾಂಕ್ ಮನೋಹರ್, ಸೊ ಪರೋಕ್ಷವಾಗಿ ಸೋನಿಯಾ ಗಾಂಧಿ ಅವರ ಒತ್ತಡ, ಈ ಎಲ್ಲದರಿಂದಾಗಿ ನಾನು ಸಹಿ ಆಗದೆ ಅಂತ ಹೇಳ್ಕೊಂಡು ಲಲಿತ್ ಮೋದಿ ಅವರು ಹೇಳ್ತಾರೆ. ಈಗಿರೋ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಲಲಿತ್ ಮೋದಿ ದೇಶವನ್ನ ಬಿಟ್ಟು ಇಂಗ್ಲೆಂಡ್ನಲ್ಲಿ ಆಶ್ರಯ ಪಡೆದಿರುವಂತಹ ಮನುಷ್ಯ. ಲಲಿತ್ ಮೋದಿ ಅನುಮಾನಾತೀತ ವ್ಯಕ್ತಿನಾ? ಖಂಡಿತವಾಗ್ಲೂ ಇಲ್ಲ. ಅವರ ಮೇಲೂ ಕೂಡ ಹಲವಾರು ಅನುಮಾನಗಳಿವೆ. ಸೊ ಲಲಿತ್ ಮೋದಿ ಅವರ ಮಾತನ್ನ ಸಾರಾಸಗಟಾಗಿ ನಂಬಬಹುದಾ? ಅವರು ವಿಶ್ವಾಸಾರ್ಹ ವ್ಯಕ್ತಿನಾ? We don't know. He may not be trustworthy individual. ಯಾಕಂತ ಹೇಳಿದ್ರೆ ಅವ್ರ ಮೇಲೆ ಇಷ್ಟುದ್ದ ಆರೋಪಗಳಿವೆ. I P L ಭ್ರಷ್ಟಾಚಾರದ ಆರೋಪ, ಬಹುಕೋಟಿ ಹಗರಣದ ಆರೋಪ ಇರೋದ್ರಿಂದಾನೇ ಅವರು ದೇಶಾಂತರ ಹೋಗಿದ್ದಾರೆ. ಸೊ ಹೀಗಾಗಿ ಲಲಿತ್ ಮೋದಿ ಅವರ ಮಾತಿನ ಬಗ್ಗೆನೂ ಕೂಡ ನಾವು ಯೋಚನೆ ಮಾಡಲೇಬೇಕಾಗುತ್ತೆ. ಆದ್ರೆ ಈಗ ಅವರು ಮಾಡಿರೋ ಆರೋಪಕ್ಕೆ ಗುರಿಯಾಗಿರೋರು ಸಣ್ಣ ವ್ಯಕ್ತಿಗಳಲ್ಲ.
ಒಬ್ರು ಕಾಂಗ್ರೆಸ್ನ ರಾಜಮಾತೆ ಅಧಿನಾಯಕಿ ಸೋನಿಯಾ ಗಾಂಧಿ, ಇನ್ನೊಬ್ರು ಸೆಲೆಬ್ರೇಟೆಡ್ ಇಂಟೆಲೆಕ್ಚುವಲ್ ಪೊಲಿಟಿಷಿಯನ್ ಕಾಂಗ್ರೆಸ್ನ ಎಂಪಿ ಶಶಿ ತರೂರ್ ಅವರು. ಸೋನಿಯಾ ಗಾಂಧಿ ಅವರು ರಾಜೀವ್ ಗಾಂಧಿ ಅವರು ಸಾವನ್ನಪ್ಪಿದ ನಂತರ ಕೆಲ ವರ್ಷಗಳ ಕಾಲ ರಾಜಕೀಯವಾಗಿ ಅಜ್ಞಾತವಾಸದಲ್ಲಿದ್ದರು. ಆದರೆ ನಂತರ ಅವರು ಯು ಪಿ ಎ ಸರ್ಕಾರ ಬಂದ ತಕ್ಷಣ ಅಂದಿನಿಂದ ಇಂದಿನವರೆಗೂ ಕೂಡ ಕಾಂಗ್ರೆಸ್ನ ಚುಕ್ಕಾಣಿ ಅವರ ಕೈನಲ್ಲೇ ಇದೆ. ಹೌದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ ಐ ಸಿ ಸಿ ಅಧ್ಯಕ್ಷರಾಗಿರಬಹುದು, ಆದರೆ ಅವರ ಕೈ ಕಾಲುಗಳನ್ನ ನಿಯಂತ್ರಣ ಮಾಡ್ತಾ ಇರೋದು ಸೋನಿಯಾ ಗಾಂಧಿನೇ ಅಂತ ಹೇಳಿ ರಾಜಕೀಯ ಬಲ್ಲವರಿಗೆ ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಇನ್ನೊಂದ್ ಕಡೆ ಶಶಿ ತರೂರ್ ಅವರು ಒಂದು ಇಂಟೆಲೆಕ್ಚುವಲ್ ಪರ್ಸನಾಲಿಟಿ, ಕಾಂಗ್ರೆಸ್ನಲ್ಲಿ ಒಂದು ಅಗ್ರ ಪಂಕ್ತಿಯಲ್ಲಿರುವಂತಹ ನಾಯಕ, ಕಾಂಗ್ರೆಸ್ನ ಎಂ ಪಿ ಕೂಡ ಹೌದು. ಸೊ ಇಬ್ಬರೂ ಕೂಡ ಟಾಪ್ ಲೀಡರ್ಸ್. ಸೊ ಕಾಂಗ್ರೆಸ್ ಪಕ್ಷದ ರಾಜಮಾತೆ ವಿರುದ್ಧ ಲಲಿತ್ ಮೋದಿ ಅವರು ಒಂದು ದೊಡ್ಡ ಬಾಂಬ್ ಸಿಡಿಸಿದ್ದಾರೆ, ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಒಂದು ಕಡೆ ಲಲಿತ್ ಮೋದಿಗೆ ಶಶಿ ತರೂರ್ ಒತ್ತಡ, ಮತ್ತೊಂದು ಕಡೆ ದಾವೂದ್ ಇಬ್ರಾಹಿಂ ಮ್ಯಾಚ್ ಫಿಕ್ಸಿಂಗ್ ಮಾಡಬೇಕು ಅಂತ ಹೇಳಿ ಥ್ರೆಟ್ನಿಂಗ್ ಕಾಲ್ ಮಾಡಿದ್ದು, ಇನ್ನೊಂದು ಕಡೆ ಸೋನಿಯಾ ಗಾಂಧಿ ಅವರ ಪರೋಕ್ಷ ಒತ್ತಡ. ಇವೆಲ್ಲದರಿಂದ ನೋಡೋದಾದ್ರೆ I P L ನಲ್ಲಿ ಏನೋ ಸರಿ ಇಲ್ಲ, ದಾಲ್ ಮೇ ಕುಚ್ ಕಾಲಾ ಹೇ ಅಂತ ಅನ್ಸೋದಂತೂ ಹೌದು. ಸೊ ಈ ಎಲ್ಲಾ ಕಾರಣಗಳಿಂದ ಅವತ್ತು ಬಲಿಪಶು ಆದ್ರ ಲಲಿತ್ ಮೋದಿ ಅವರು ಅನ್ನೋ ಪ್ರಶ್ನೆ ಕೂಡ ಕಾಡುತ್ತೆ. ಲಲಿತ್ ಮೋದಿ ಅವರು ತಪ್ಪೇ ಮಾಡದೆ ಬಲಿಪಶು ಆದ್ರ? ಖಂಡಿತವಾಗ್ಲೂ ಇಲ್ಲ, ತಪ್ಪು ಮಾಡಿಯೇ ಇರಬಹುದು, ಅದು ಗೊತ್ತಿಲ್ಲ. ಆದ್ರೆ ಅವತ್ತು ಅಧಿಕಾರದಲ್ಲಿದ್ದದ್ದು ಕಾಂಗ್ರೆಸ್, ಶಕ್ತಿಶಾಲಿಗಳು, ಸೋನಿಯಾ ಗಾಂಧಿ ಅವರ ಕೈನಲ್ಲಿ ಕಾಂಗ್ರೆಸ್ ಪಕ್ಷದ ಚುಕ್ಕಾಣಿ ಇತ್ತು. ಹೀಗಾಗಿ ಲಲಿತ್ ಮೋದಿ ಅವರೇನು ಆರೋಪ ಮಾಡಿದಾರಲ್ಲ, ಅದರಲ್ಲಿ ಒಂದು ಸ್ವಲ್ಪ ಆದ್ರೂ ಕೂಡ ಸತ್ಯಾಂಶ ಇರಬಹುದೇನೋ ಗೊತ್ತಿಲ್ಲ. ಇದು ಸತ್ಯಾನೋ ಇಲ್ವೋ ಇದ್ರ ಬಗ್ಗೆ ಗೊತ್ತಾಗಬೇಕು ಅಂದ್ರೆ ತನಿಖೆ ಆಗ್ಬೇಕು. ಆದ್ರೆ ಅದಾನಿ ವಿರುದ್ಧ ದೂರದ ಯಾವುದು ಅಮೆರಿಕದ ಸಂಸ್ಥೆ, ಅಲ್ಲಿನ ಅಮೆರಿಕದ ಕೋರ್ಟು ಅರೆಸ್ಟ್ ವಾರೆಂಟ್ ಅನ್ನ ಹೊರಡಿಸಿದ್ರೆ ಇಲ್ಲಿ ಪಾರ್ಲಿಮೆಂಟ್ ಸೆಷನ್ನೇ ನಡೆಸದೇ ಇರೋ ಹಾಗೆ ಹಾದಿ ಬೀದಿಲಿ ಕುತ್ಕೊಂಡು ರಂಪ ರಾಮಾಯಣ ಮಾಡ್ಕೊಂತ ಅದಾನಿಯವರು ಬಂಧನ ಆಗ್ಲೇಬೇಕು, ಅದಾನಿಯವರನ್ನ ಅರೆಸ್ಟ್ ಮಾಡ್ಲೇಬೇಕು ಅಂತ ಹೇಳಿ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಪಟ್ಟು ಹಿಡಿದು ಕೂತಿದ್ದಾರೆ. ಅದಾನಿ ವಿರುದ್ಧ ಆರೋಪ ಮಾಡಿರುವಂತಹ ದೇಶದ ನ್ಯಾಯ ವ್ಯವಸ್ಥೆನೇ ಬೇರೆ, ನಮ್ಮ ನ್ಯಾಯ ವ್ಯವಸ್ಥೆನೇ ಬೇರೆ. ದೂರದ ದೇಶದವರು ಆರೋಪ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಇಲ್ಲಿ ರಾಹುಲ್ ಗಾಂಧಿ ಕುತ್ಕೊಂಡು ಗಲಾಟೆ ಮಾಡ್ತಿದ್ದಾರೆ. ರಾಹುಲ್ ಗಾಂಧಿ ಅವರಿಗೆ ನನ್ನ ಒಂದು ಸಿಂಪಲ್ ಕ್ವಶನ್, ಹಾಗಾದ್ರೆ ಲಲಿತ್ ಮೋದಿ ಅವರು ಹೇಳಿರೋ ಮಾತಿನ ಹಿನ್ನೆಲೆಯಲ್ಲಿ, ಮಾಡಿರೋ ಆರೋಪದ ಹಿನ್ನೆಲೆಯಲ್ಲಿ ಸೋನಿಯಾ ಗಾಂಧಿ ವಿರುದ್ಧನೂ ಕೂಡ ತನಿಖೆ ನಡಿಬೇಕಾ? I P L is very important. ನಮ್ಮ ದೇಶದಲ್ಲಿ ಕ್ರಿಕೆಟ್ ಅನ್ನ ಧರ್ಮ ಅನ್ನೋ ರೀತಿಯಲ್ಲಿ ಪೂಜೆ ಮಾಡ್ತಾರೆ. ಇನ್ನು I P L ಬಂದಾಗಿನಿಂದನೂ ಕೂಡ ದೇಶಾದ್ಯಂತ I P ಎಲ್ಗೆ ಎಷ್ಟು ಕ್ರೇಜ್ ಇದೆ ಅನ್ನೋದ್ರ ಬಗ್ಗೆ ಹೇಳಬೇಕಾಗಿಲ್ಲ. ಇನ್ನು ಈ I P ಎಲ್ಗೆ ಹೋಗೋದು ನಮ್ಮ ಜೇಬಿನಿಂದನೇ ದುಡ್ಡು ಹೋಗುತ್ತೆ. ನಾವು I P L ಸ್ಟಾರ್ಸ್ನ ಒಂದ್ ರೀತಿ ದೇವ್ರ ರೀತಿನೇ ಪೂಜಿಸುವಂತಹ ಅಭಿಮಾನಿ ಬಳಗ ಕೂಡ ಇದೆ. ಸೊ ನಾವು ಏನ್ ಕೊಟ್ಟ ದುಡ್ಡಿಂದ ಬಿ ಸಿ ಸಿ ಐ ಶ್ರೀಮಂತವಾಗ್ತಿದೆ, ಇದರ ಮೂಲಕ I P L ಇನ್ನಷ್ಟು ಶ್ರೀಮಂತ ಆಗ್ತಾ ಇದೆ. ಸೊ ಹೀಗಾಗಿ ಕ್ರಿಕೆಟ್ ಫ್ಯಾನ್ಸ್ಗೂ ಕೂಡ ಇದೆಲ್ಲೋ ಒಂದು ಕಡೆ ಬೇಜಾರಾಗಿರುವಂತಹ ಸಂಗತಿ. ಸೊ ಅಲ್ಲಿ ಅವ್ಯವಹಾರ ಆಗಿದೆ, ಹಾಗಿದ್ರೆ ಅವತ್ತು ಅಧಿಕಾರದಲ್ಲಿದ್ದಂತಹ ಕಾಂಗ್ರೆಸ್ನ ಪರಮೋಚ್ಚ ನಾಯಕಿ ಸೋನಿಯಾ ಗಾಂಧಿ ವಿರುದ್ಧ ತನಿಖೆಯಾಗಬೇಕೋ ಬೇಡವೋ? ಯಾವುದೋ ಅಮೆರಿಕದ ಸ್ಥಳೀಯ ಕೋರ್ಟು ಅದಾನಿ ವಿರುದ್ಧ ಅರೆಸ್ಟ್ ವಾರೆಂಟ್ ಅನ್ನು ಹೊರಡಿಸಿದ್ರೆ ನಮ್ಮ ದೇಶದಲ್ಲಿ ಇಷ್ಟೆಲ್ಲ ಸದ್ದು ಮಾಡುತ್ತೆ. ಇನ್ನು ನಮ್ಮ ದೇಶದವರೇ ಆದಂತಹ ಲಲಿತ್ ಮೋದಿ ಅವರು ಕಾಂಗ್ರೆಸ್ನ ಅಧಿನಾಯಕಿ ವಿರುದ್ಧ ಈ ರೀತಿ ಗಂಭೀರ ಆರೋಪ ಮಾಡಿದಾಗ ಆ ವಿಚಾರ ಸುದ್ದಿಯಾಗಬೇಕು, ಸದ್ದು ಆಗ್ಬೇಕೋ ಬೇಡವೋ? ಸೊ ಪ್ರಶ್ನೆ ಇಷ್ಟೇ. ಅದರಲ್ಲಿ ಸೋನಿಯಾ ಗಾಂಧಿ ಇನ್ವಾಲ್ವ್ ಆಗಿದಾರಾ ಇಲ್ವಾ ಗೊತ್ತಿಲ್ಲ, ಶಶಿ ತರೂರ್ ಇನ್ವಾಲ್ವ್ ಆಗಿದಾರಾ ಇಲ್ವೋ ಗೊತ್ತಿಲ್ಲ. ಇನ್ನು ಕಾಕತಾಳೀಯವೆಂಬಂತೆ ಸುನಂದಾ ಪುಷ್ಕರ್ ಅವರು ಕೂಡ ಅನುಮಾನಾಸ್ಪದ ರೀತಿಯಲ್ಲಿ ಸಾವನ್ನಪ್ಪಿದ್ರು. ಸೊ ಇವೆಲ್ಲ ಕೇಸ್ಗಳ ಬಗ್ಗೆನೂ ಕೂಡ ತನಿಖೆ ಆಗಬೇಕು. ಸುನಂದಾ ಪುಷ್ಕರ್ ಅವರ ಕೊಲೆಯ ಕೇಸ್ ರೀಓಪನ್ ಆಗಬೇಕು. ಹೇಗೆ ಅದಾನಿ ವಿರುದ್ಧ ನೀವು ತನಿಖೆ ಆಗಬೇಕು ಅಂತ ಹೇಳ್ತೀರೋ ಅದೇ ಪ್ಯಾಟರ್ನ್ ನಲ್ಲಿ ಹೋದ್ರೆ ಸೋನಿಯಾ ಗಾಂಧಿ ಅವರ ವಿರುದ್ಧ ಕೂಡ ತನಿಖೆಯಾಗಬೇಕಲ್ವಾ? I don't know, ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. I just feel ಇದ್ರ ಬಗ್ಗೆ ಒಂದು ಗಮನವನ್ನು ಹರಿಸಬೇಕು ಅಂತ ಹೇಳಿ. ಸೋನಿಯಾ ಗಾಂಧಿ ಅವ್ರು ತಪ್ಪು ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಶಶಿ ತರೂರ್ ತಪ್ಪು ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಅದಾನಿ ತಪ್ಪು ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಇದು ಪ್ರಶ್ನೆ ಅಲ್ಲ. ಇದ್ರ ಬಗ್ಗೆ ಚರ್ಚೆ ಆಗಬೇಕು. ಅದನ್ನ ಬಿಟ್ಟು ಪಾರ್ಲಿಮೆಂಟ್ನ ಕಲಾಪವನ್ನ ಬಲಿ ಕೊಡೋದಾಗ್ಲಿ, ಪಾರ್ಲಿಮೆಂಟ್ನ ಸೆಷನ್ನ ಮುಂದೂಡೋದಾಗ್ಲಿ, ಇದರಲ್ಲಿ ಯಾವುದೇ ಅರ್ಥ ಇಲ್ಲ. ಈ ರೀತಿ ವಿಚಾರಗಳು ಯಾವ್ದು ನಮ್ಗೆ ಹತ್ರನೋ ಯಾವುದು ಅಗತ್ಯ ಅಂತ ಅನ್ಸುತ್ತೋ ಈ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಆಗ್ಬೇಕೆ ಹೊರತು ಈ ರೀತಿ ಕಾಲಹರಣ ಆಗ್ಬಾರ್ದು.